ರೈತರು ದಡ್ಡರಲ್ಲ, ನಮಗಿಂತ ಬಹಳ ಬುದ್ಧಿವಂತರಿದ್ದಾರೆ. ಆದ್ರೆ ಅವ್ರಿಗೆ ಅವಕಾಶ ಸಿಕ್ಕಬೇಕು, ಅದನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಮಾಡಿದಾಗ ನಾನು ಕೃಷಿ ಇಲಾಖೆ ಸಚಿವರಿಗೆ ಒಂದು ಹೇಳ್ತಿದ್ದೇನೆ, ನಾನು ಮನವಿ ಮಾಡೋದೇನಪ್ಪ ಅಂತಂದ್ರೆ, ಹಿಂದೆ ಗ್ರಾಮ ಸಹಾಯಕರು ಅಂತ ಇದ್ರು, ಇವರು ಎಂತದ್ದು ಗ್ರಾಮ ಸೇವಕರು ಅಂತ ಇರ್ತಿದ್ರು. ಈಗ ಅವರೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಹಳ್ಳಿನಲ್ಲೇ ವಾಸ ಮಾಡ್ತಿದ್ರು ಹಿಂದೆ, ಮತ್ತೆ ರೈತರ ಜೊತೆ ನಿರಂತರವಾದಂಥ ಸಂಪರ್ಕ ಇಟ್ಕೊತಿದ್ರು. ಏನಾದ್ರು ರೋಗ ಬಂದ್ರೆ ಕೂಡಲೇ ಅದಕ್ಕೆ ಔಷಧಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಈಗ ಅವೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಈ ಎಕ್ಸ್ಟೆನ್ಷನ್ ವರ್ಕ್ ಇದೆಯಲ್ಲ, ಎಕ್ಸ್ಟೆನ್ಷನ್ ವರ್ಕು ಹೆಚ್ಚು ಆಗ್ಬೇಕು. ಎಕ್ಸ್ಟೆನ್ಷನ್ ವರ್ಕು ಹೆಚ್ಚು ಆಗದೆ ಹೋದ್ರೆ ನಾವು ರೈತರಿಗೆ ತಲುಪಿಸಲಿಕ್ಕೆ ಎಷ್ಟು ಯೂನಿವರ್ಸಿಟಿಗಳು ತೆಗೆದ್ರೂ ಪ್ರಯೋಜನ ಆಗಲ್ಲ, ಎಷ್ಟು ಕೃಷಿ ವಿಶ್ವವಿದ್ಯಾಲಯಗಳು ತೆಗೆದ್ರೂ ಪ್ರಯೋಜನ ಆಗಲ್ಲ, ಎಷ್ಟು ವಿಜ್ಞಾನಿಗಳಿದ್ರೂ ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ನಾವು ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿ ಇಲಾಖೆ, ರೈತರು ಮತ್ತು ಇವ್ರ ಮಧ್ಯೆ ಒಂದು ಸೇತುವೆ ನಿರ್ಮಾಣ ಆಗಬೇಕು, ಸಂಪರ್ಕ. ಈ ಸಂಪರ್ಕ ಹೆಚ್ಚು ಹೆಚ್ಚಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಯಾರ್ಯಾರು ಪ್ರಗತಿಪರ ರೈತರು ಅಂತೇಳಿ ನಾವು ಸನ್ಮಾನ ಮಾಡಿದ್ದೀವಿ, ಸುಮಾರು 16 ಜನ ರೈತರಿಗೆ, ರೈತ ಮಹಿಳೆಯರಿಗೆ, ರೈತ ಪುರುಷರಿಗೆ, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನಪ್ಪ ಯಾಕೆ ನಿಂತ್ಕೊಂಡ್ಬಿಟ್ಟೆ? ಆಮೇಲೆ ಇವ್ರ ಕ್ಷೇತ್ರ ಇದೆಯಲ್ಲ, ಅಲ್ಲಿ ಒಂದು ಬೆಣ್ಣೆ ಹಳ್ಳ ಅಂತ ಹೇಳಿ ಒಂದು ನೀರು ಹರಿತಕ್ಕಂಥ ಜಾಗ ಇದೆ. ಅದಕ್ಕೆ ಪ್ರವಾಹ, ಮಳೆ ಬಂದಾಗ ಪ್ರವಾಹ ಬಂದು ನೀರೆಲ್ಲ ಜಾಸ್ತಿಯಾಗಿ ರೈತರಿಗೆ ತೊಂದರೆ ಆಗ್ತದೆ. ಅದಕ್ಕೆ ಈ ಸಾರಿ 200 ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೀನಿ ನಾನು.
ಮತ್ತೆ ಇದೆಲ್ಲ ಟೆಂಡರ್ ಕೂಡ ಕರೆದಿದ್ದಾರೆ, ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಈ ಸಾರಿ ಒಳ್ಳೆ ಮಳೆ ಆಯಿತು, ಕಳೆದ ವರ್ಷನೂ ಒಳ್ಳೆ ಮಳೆ ಆಯಿತು, ಈ ವರ್ಷನೂ ಒಳ್ಳೆ ಮಳೆ ಆಯಿತು. ಜೊತೆಗೆ ಸುಮಾರು 80 ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ಬೆಳೆ ಆಯಿತು. ಅದರಲ್ಲಿ 5 ಲಕ್ಷ ಚಿಲ್ಲರೆ ಹೆಕ್ಟೇರ್ನಷ್ಟು, 5 ಲಕ್ಷ ಹೆಕ್ಟೇರ್ಗೂ ಹೆಚ್ಚಾಗಿ ಬೆಳೆ ಹಾನಿ ಆಗ್ಬಿಟ್ಟದೆ. ಒಂದು ಕೆಲವು ಕಡೆ ನಮ್ಮ ಮಾಮೂಲಿ ಮಳೆಗಿಂತ 4% ಈ ಸರಿ ಜಾಸ್ತಿ ಆಗಿದೆ. ಕೆಲವು ಕಡೆ ಜಾಸ್ತಿ ಮಳೆ ಬಂದ್ಬಿಟ್ಟದೆ. ಹಾಗಾಗಿ ಕೆಲವು ಜಿಲ್ಲೆಗಳಲ್ಲಿ ಬೆಳೆ ಹಾನಿ ಜಾಸ್ತಿ ಆಗಿದೆ. ಈ ಬೆಳೆ ಹಾನಿ ಜಂಟಿ ಸರ್ವೆ ಮಾಡಲಿಕ್ಕೆ ನಾನು ಮೊನ್ನೆ DCಗಳು, CEOಗಳ ಜೊತೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀನಿ. ವಿಡಿಯೋ ಕಾನ್ಫರೆನ್ಸ್ ಮಾಡಿ ಕೂಡಲೇ ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿದ್ದೀನಿ. ರೈತರಿಗೆ ಬೆಳೆ ಹಾನಿ ಆಗಿರ್ತಕ್ಕಂಥದ್ದನ್ನ ಕೂಡಲೇ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ, ದುಡ್ಡಿಗೇನು ತೊಂದರೆ ಇಲ್ಲ. ಆಮೇಲೆ ಈಗಾಗಲೇ ಜಾನುವಾರುಗಳು ಸತ್ತೋಗಿದ್ದಾವೆ, ಮನುಷ್ಯ ಪ್ರಾಣ ಹಾನಿಯಾಗಿದೆ ಅಂತ ಅವ್ರಿಗೆಲ್ಲ ಪರಿಹಾರ ಕೊಟ್ಬಿಟ್ಟಿದ್ದೀವಿ. ಈಗಾಗಲೇ ಎಲ್ಲ 100ಕ್ಕೆ 100 ಪರಿಹಾರ ಕೊಟ್ಬಿಟ್ಟಿದ್ದೀವಿ. ಸೊ ಧಾರವಾಡ ಜಿಲ್ಲೆಯಲ್ಲಿ ಸಂತೋಷ್ ಲಾಡ್ ಅವರ ಮುಂದಾಳತ್ವದಲ್ಲಿ ಇಲ್ಲಿ ಜಂಟಿ ಸರ್ವೆ ಮುಗಿದೋಗಿದೆ. 97,000 ಎಕರೆ ಜಂಟಿ ಸರ್ವೆ ಎಲ್ಲ ಮುಗಿದಿದೆ. ಕೂಡಲೇ ಪರಿಹಾರದ ಹಣವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜಿಲ್ಲಾಧಿಕಾರಿಗೆ ಅಭಿನಂದನೆಗಳು, ಸಂತೋಷ್ ಲಾಡ್ಗೆ ಅಭಿನಂದನೆಗಳು. ನಾವು ನಿಮ್ಮ ಪರ ಇರ್ತೀವಿ, ನೀವು ಹೆಚ್ಚು ಬೆಳೆಯಿರಿ ಅಷ್ಟೇ. ಈಗ ನಾನು ಈಗಾಗಲೇ ಹೇಳಿದ್ನಲ್ಲ, ಮಣ್ಣು ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಅದು ಒಂದು ಆ ಕಡೆ ಹೆಚ್ಚು ಗಮನವನ್ನು ಹರಿಸಬೇಕು ಅಂತಕ್ಕಂಥದ್ದು. ಯಾರು ವಿಜ್ಞಾನಿಗಳಿದ್ದಾರೆ ಆ ವಿಜ್ಞಾನಿಗಳು ಹೆಚ್ಚು ಗಮನ ಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ, not only ಧಾರವಾಡ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಇದಾಗಿರ್ತಕ್ಕಂಥದ್ದು, ಇಡೀ ದೇಶದಲ್ಲಿ ಈ ತರದ ವಾತಾವರಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿ ಇಲಾಖೆ ಕೂಡ ಈ ಕಡೆ ಗಮನ ಕೊಡಬೇಕು ಅಂತಕ್ಕಂಥ, ಹೆಚ್ಚು ಗಮನವನ್ನು ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇವತ್ತು ವರ್ಲ್ಡ್ ಡೆಮಾಕ್ರಸಿ ಡೇ.
World democracy day ನಾವು 2023ರಿಂದ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಅಲ್ವಾ? ಅಸಮಾನತೆ ಇರ್ತಕ್ಕಂಥ ಸಮಾಜದಲ್ಲಿ ಪ್ರಜಾಪ್ರಭುತ್ವ ಒಂದೇ ವ್ಯವಸ್ಥೆ ಸಮಾನತೆಯನ್ನು ತರ್ತಕ್ಕಂಥದ್ದು, ಎಲ್ಲರಿಗೂ ಎಲ್ಲ ಧರ್ಮಗಳು ಜಾತಿಗಳು ಎಲ್ಲಕ್ಕೂ ಕೂಡ ಗೌರವಯುತವಾಗಿ ಕಾಣ್ತಕ್ಕಂಥದ್ದು ಸಾಧ್ಯ ಆಗ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಮಾತ್ರ. ಒಂದು ಕಾಲ ಇತ್ತು ರಾಜರ ಕಾಲದಲ್ಲಿ, ಆಮೇಲೆ ಮಂತ್ರಿಗಳು, ಶ್ರೀಮಂತರುಗಳು ಅವರೆಲ್ಲ ಇದ್ರು. ಆ ಕಾಲ ಬೇರೆ. ಈಗ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಪ್ರಜೆಗಳು. ಈಗಿನ ಸ್ವಾತಂತ್ರ್ಯ ಬಂದ ಮೇಲೆ ಇದು ಪ್ರಜಾ ಸರ್ಕಾರ, ಪ್ರಜೆಗಳ ಸರ್ಕಾರ. ಆದ್ರಿಂದ ಈ ಪ್ರಜಾಪ್ರಭುತ್ವವನ್ನ ಎಲ್ಲ ಕಡೆ, ಜಗತ್ತಿನ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಕೂಡ ಕರ್ನಾಟಕದಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಸಮಾನತೆ ನಿರ್ಮಾಣ ಆಯಿತು? ಕಾರಣ ಯಾಕಪ್ಪ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆಯಲ್ಲ, ಈ ಜಾತಿ ವ್ಯವಸ್ಥೆಯಿಂದ ಅಸಮಾನತೆ ನಿರ್ಮಾಣ ಆಯಿತು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯದ ಯಶಸ್ಸು ಆಗ್ಬೇಕಾದ್ರೆ ಅಸಮಾನತೆ ತೊಲಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಜಾತ್ಯತೀತ ರಾಷ್ಟ್ರ ನಿರ್ಮಾಣ ಮಾಡಬೇಕು. ಏ ಬಿಡ್ರಿ, ಏ ಬಿಡ್ರಿ ಅವ್ರು ಹೋಲಿ, ಏ ಬಿಡ್ರಿ, ದಾರಿ ಬಿಡಿ, ಏ ಬಾಗಿಲು ತೆಗೀರಿ, ಹೋಲಿ ತೆಗೀರಿ. ಓರಮ್ಮ ಓರಮ್ಮ. ನಮ್ಮ ದೇಶದ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಲನೆ ಇಲ್ಲದೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆ. ಯಾವ ವ್ಯವಸ್ಥೆಗೆ ಚಲನೆ ಇರೋದಿಲ್ಲ ಆ ವ್ಯವಸ್ಥೆನಲ್ಲಿ ಬದಲಾವಣೆ ಮಾಡೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ಸ್ವಾತಂತ್ರ್ಯ ಬಂದು ನಮಗೆ 78 ವರ್ಷಗಳಾದರೂ ಕೂಡ ಇನ್ನೂ ಅಸಮಾನತೆ ಹಾಗೆ ಮುಂದುವರಿತಾ ಇದೆ, ಜಾತಿ ವ್ಯವಸ್ಥೆ ಮುಂದುವರಿತಾ ಇದೆ, ವರ್ಗ ವ್ಯವಸ್ಥೆ ಮುಂದುವರಿತಾ ಇದೆ. ಬಸವಣ್ಣವರೇ ಹೇಳಿದ್ರು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು ಅಂತೇಳಿ, ಸಮಾನತೆ ಬರಬೇಕು ಅಂತೇಳಿ. ನಮ್ಮ ಸಂವಿಧಾನದಲ್ಲೂ ಕೂಡ ಅದನ್ನೇ ಅಳವಡಿಸ್ಕೊಂಡಿದ್ದೀವಿ. ಆದರೆ ಇನ್ನೂ ಕೂಡ ಸಮಾನತೆಯ ಸಮಾಜ ನಿರ್ಮಾಣ ಆಗಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿದ್ದೀವಿ, ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಬೆಳಿಗ್ಗೆ, ಅದಕ್ಕೋಸ್ಕರ ಲೇಟ್ ಆಯಿತು. ನಾನು ಅಲ್ಲಿ ಪ್ರಜಾಪ್ರಭುತ್ವ ವಿಶ್ವ ಪ್ರಜಾಪ್ರಭುತ್ವ ದಿನ ಅದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೇನೆ. ಅದರಿಂದ ಇವತ್ತು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ಯಶಸ್ವಿ ಮಾಡಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಈ ಕೃಷಿ ಮೇಳದ ಲಾಭವನ್ನ ನೀವೆಲ್ಲರೂ ಕೂಡ ಪಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ನಿಮ್ಮೆಲ್ರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಣ್ಣು ಪರೀಕ್ಷೆ ಮಾಡೋ ವಿಧಾನಗಳನ್ನ ಫಸ್ಟ್ ತಾಲೂಕಿಗೆ ಒಂದ್ ಕೊಡ್ರಿ. ಮಣ್ಣು ಪರೀಕ್ಷೆ ಮಾಡೋ ವಿಧಾನಗಳನ್ನ ತಾಲೂಕಿಗೆ ಒಂದ್ ಕೊಡ್ರಿ. ಯಾಕಂದ್ರೆ ಅಲ್ಲಿ ರೈತರಿಗೆ ಎಲ್ಲಿ ಸರ ಒಬ್ಬರು ಈಗ ನಮ್ಮ ತಾಲೂಕು ಒಳಗೆ ಇಲ್ಲ ಎಲ್ಲಿ ಸರ?
ಮಣ್ಣು ಪರೀಕ್ಷೆ ಮಾಡಿಸೋಣ ಹೇಳ್ತೀನಿ, ಕೃಷಿ ಇಲಾಖೆಗೂ ಹೇಳ್ತೀನಿ, ಕೃಷಿ
ತಾಲೂಕ್ ಲೆವೆಲ್ ನಮಗ್ ಒಂದ್ ಕೊಡ್ಬೇಕ್ರಿ ಸರ. ಯಾಕಂದ್ರೆ ಇದನ್ನ ನಾವ್ ಎಲ್ಲಾ ಕಡೆ ಬೇಡಿಕೆ ಇಟ್ರು ಯಾರು ಒಬ್ರು ಮಾಡುವಾರ್ರಿ.
ವಿಶ್ವವಿದ್ಯಾಲಯಕ್ಕೂ ಹೇಳ್ತೀನಿ. ಮಾಡ್ತೀವಿ.